ಸೂಪರ್ ಆಗಿದೆ.
ಚೆನ್ನಾಗಿದೆ. ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ಡೈರೆಕ್ಷನ್ ಕೆಲಸ ಮಾಡಿ.
ಶಿವಣ್ಣದು ಸಕ್ಕದಾಗಿತ್ತು ಮೂವಿ.
ಉಪೇಂದ್ರ ಅವ್ರದ್ದು?
ಉಪೇಂದ್ರದು ಸಕ್ಕದಾಗಿತ್ತು. ನೀವು ಸಕ್ಕದಾಗಿ ಮಾಡವ್ರೆ, ಎಲ್ಲರೂ ಕಿಚ್ಚವ್ರೆ, ನಾವು ಕಿಚ್ಚಿದೀವಿ. ಎಲ್ಲ ಕಿಚ್ಚಿ ನಾವು ಇಂಟ್ರಡ್ಯೂಸ್ ಮಾಡ್ತೀವಿ. ಮಾಡಿದ್ದಾರೆ, ಎಲ್ಲ ಫ್ಯಾಮಿಲಿ ಮಕ್ಕಳು ಮಾಡಿದ್ದಾರೆ. ಆದರೆ ಉಪೇಂದ್ರ ಸರು ಮತ್ತೆ ಬಂದು ನೋಡಿ ಇಂಟ್ರಡ್ಯೂಸ್ ಮಾಡಿ.
Okay, thank you.
Shivaraj Kumar acting ಮಾಡಿದ್ರಣ್ಣ, last climax ನಿಜ ಮೈ ಜುಮ್ಮ, ಇನ್ನೂ ಮೈ ಜುಮ್ ಅನ್ಸ್ತೈತೆ. ಆಚೆ ಬಂದರು ಸಕ್ಕದಾಗೈತೆ. ಶಿವಣ್ಣಂದು ಫಿಲಮ್ ಆಲ್ ಓವರ್ ಫಿಲಮ್ಗಳಲ್ಲಿ ತುಂಬ ಅವ್ರ ಕ್ಯಾರೆಕ್ಟ್ರು, ಫಿಲಮ್ ಅಂತ ಫಿಲಮ್ ಸುಮಾರು ಚೆನ್ನಾಗವೆ. ಕ್ಯಾರೆಕ್ಟರ್ಗಳಲ್ಲಿ ಮೋಸ್ಟ್ ಸೂಪರ್ ಕ್ಯಾರೆಕ್ಟರ್ ಅಂದರೆ ಇದು. ಸಖತ್ ಮೈ ಜುಮ್ ಅನ್ಸ್ತೈತೆ ಇನ್ನು ಆ ಥರ ಐತೆ ಫಿಲಮ್, ಸಕ್ಕದಾಗೈತೆ. All the best.
Sir ಹೇಗಿತ್ತು?
ಚೆನ್ನಾಗಿಲ್ಲ.
ಜೈ ಶಿವಣ್ಣ, ಚೆನ್ನಾಗಿದೆ. ಸೂಪರ್.
ಮೇಡಮ್ ಹೇಗಿತ್ತು ಮೂವಿ?
ಚೆನ್ನಾಗಿದೆ ಸರ್.
ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಾ? ಡೈರೆಕ್ಷನ್ ಹೇಗಿತ್ತು?
ಸರ್ ನಮಗೆ ಗೊತ್ತಿಲ್ಲ, ಪಿಕ್ಚರ್ ಮಾತ್ರ ಸೂಪರ್ ಆಗೈತೆ. ಶಿವಣ್ಣ ತುಂಬ ಚೆನ್ನಾಗಿ ಮಾಡವ್ರೆ.
ಕೇಳಿ ಕೇಳಿ.
ಚೆನ್ನಾಗಿದೆ, ಚೆನ್ನಾಗಿತ್ತು.
ಸೂಪರ್ ಸೂಪರ್ ಆಟಕ್ಕಿರೋ ಶಿವಣ್ಣ ರಾಜ್ಕುಮಾರ್ಗೆ.
ಸರ್ ಹೇಗಿತ್ತು? ಚೆನ್ನಾಗಿ. ಬ್ರೋ ಹೇಗಿತ್ತು ಹೇಳಿ?
ಸೂಪರ್ ಆಗಿತ್ತು ಬ್ರೋ.
ಇಲ್ಲಿ ಬಣ್ಣ. ಹಾಂ ಹೇಳೋಣ.
ಅಣ್ಣರ ಹೊಟ್ಟೆಲಿ ಹುಟ್ಟಿದ್ಕೂ ಸಾರ್ಥಕ ಆಯ್ತು ಅಣ್ಣ. ಡಾಕ್ಟರ್ ರಾಜ್ಕುಮಾರ್ ಅಣ್ಣರ ಹೊಟ್ಟೆಲಿ ಹುಟ್ಟಿದ್ಕೋ ಸೂಪರ್ ಸೂಪರ್ ಆಗೈತೆ ಫಿಲಮ್. ಅಣ್ಣನ ಯಾವ ಥರ ಸಖತ್ತಾಗೈತೆ.
ಹೇಗಿತ್ತು ಸರ್? ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಫಿಲಮ್ ಚೆನ್ನಾಗೈತೆ ಅಣ್ಣ.
ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗೈತೆ ಅಣ್ಣ.
ಸರ್ ಹೇಗಿತ್ತು?
ಸೂಪರ್ ಪಿಕ್ಚರ್, ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿತ್ತು.
ಡೈರೆಕ್ಷನ್ ಬಗ್ಗೆ? ಮೇಡಮ್ ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ ಸರ್ ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್ ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ಪರವಾಗಿಲ್ಲ.
ಶಿವಣ್ಣ ಅವರ ಪಾತ್ರಗಳ ಬಗ್ಗೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿದೆ.
ಡೈರೆಕ್ಷನ್ ಹೆಂಗಿದೆ?
ಚೆನ್ನಾಗಿದೆ.
ಉಪೇಂದ್ರ ಅವರ ಆ್ಯಕ್ಟಿಂಗು?
ಪರವಾಗಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್.
ಸರ್ ಹೇಗಿತ್ತು?
ಸೂಪರ್ ಆಗೈತೆ, ಚೆನ್ನಾಗೈತೆ, ನೋಡ್ಬೋದು. ಸೂಪರ್ ಆಗೈತೆ, ನೋಡ್ಬೋದು.
ಪರವಾಗಿಲ್ಲ, ಚೆನ್ನಾಗಿದೆ
ಸರ್. ಸೂಪರ್ ಆಗಿದೆ ಫಿಲಮು ಇದು. ಈ ಥರ ಫಿಲಮು ನಿಜವಾಗ್ಲೂ ಅರ್ಜುನ್ ಜನ್ಯ ಮ್ಯೂಸಿಕ್ ಡೈರೆಕ್ಟ್ರು ಅಂತೀನೋ, ನಿಜವಾಗ್ಲೂ ಈ ಥರ ಡೈರೆಕ್ಟ್ರು karnataka ಚಿತ್ರದಲ್ಲಿ ಇನ್ನೊಂದ್ಸಲ ಸಿಗಲ್ಲ. ಸಖತ್ತಾಗಿ ಮಾಡಿದ್ದಾರೆ. ನಿಜವಾದ ಪ್ರತಿಯೊಬ್ಬರು ನೋಡಬೇಕಾದಂಥ ಫಿಲಮು. ಏನಕ್ಕೆ ಅಂದರೆ ಇವತ್ತು ನಾವು ಎಷ್ಟು ಒಳ್ಳೆತನ, ಎಷ್ಟು ನಮ್ಮ ಮನಸ್ಸುಗಳನ್ನ ಹಾಳು ಮಾಡ್ಕೊಂಡಿದ್ದೀವಿ, ಅದೆಷ್ಟು ಕೆಟ್ಟದು ಅನ್ನೋದು ಈ ಫಿಲಮಲ್ಲಿ ತೋರಿಸ್ತಾರೆ. ದಯವಿಟ್ಟು ಪ್ರತಿಯೊಬ್ಬರು ಯೂತ್ಸ್ ಈ ಫಿಲಮ್ ನೋಡಬೇಕು, ಫ್ಯಾಮಿಲಿ ಫಿಲಮ್ ನೋಡಬೇಕು. ಸೂಪರ್ ಆಗಿದೆ sir film.
First half ಏನು ಸರ್?
ಸೂಪರ್ ಆಗೈತೆ, ಚೆನ್ನಾಗೈತೆ. ಉಪೇಂದ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಡೂಪರ್. ರಾಜ್ ಬಿ ಶೆಟ್ಟಿದು ಸೂಪರ್. ಶಿವಣ್ಣ ಈಗ ಎಂಟ್ರಿ ಆಗಿದ್ದಾರೆ, ಈಗ ನೋಡಬೇಕಾಗಿದೆ.
ಸೂಪರ್ ಆಗೈತಣ್ಣ Shivaraj Kumar acting.
Second first half ಅಷ್ಟೇ, ಸೆಕೆಂಡ್ ಹಾಫ್ ನೋಡಬೇಕು.
ಅಣ್ಣ, ನಾಯ್ತು ಮಾತ್ರ ಸೂಪರ್ ಆಗಿದೆ.
ಚೆನ್ನಾಗಿತ್ತು.
ಶಿವಣ್ಣ ಅವ್ರ ಆ್ಯಕ್ಟಿಂಗ್ ಹೇಗಿದೆ?
ಶಿವಣ್ಣ ಆಕ್ಟಿಂಗ್ ಬಂದ್ಬಿಟ್ಟು ಚೆನ್ನಾಗಿದೆ.
ಸೂಪರ್ ಆಗಿದೆ. ಶಿವಣ್ಣನ ಆ್ಯಕ್ಟಿಂಗ್ ಅಂತೂ ಅದ್ಭುತ.
ಉಪೇಂದ್ರ ಅವ್ರದ್ದು?
ಅವ್ರದ್ದು ಅದ್ಭುತ.
ಡೈರೆಕ್ಷನ್ ಹೇಗಿದೆ?
ಸೂಪರ್ ಆಗಿದೆ ಸರ್. ಅರ್ಜುನ್ ಜನ್ಯ ಅವ್ರದ್ದೆಲ್ಲ ಸೂಪರ್ ಆಗಿದೆ. Super movie.
ಈ ಥರ ಮೂವಿ ಬೇಕು ಅಂತೀರಾ?
ಬೇಕು ಅಂತೀವಿ ಅಣ್ಣ. ಚೆನ್ನಾಗಿದೆ ಮೂವಿ, ಸೂಪರ್.
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಉಪೇಂದ್ರ ಅವ್ರ ಆ್ಯಕ್ಟಿಂಗ್ ಹೇಗಿದೆ?
Super super super. ಶಿವಣ್ಣವ್ರದ್ದು ಚೆನ್ನಾಗಿದೆ, ಮೂರು ಜನದ್ದು ಚೆನ್ನಾಗಿದೆ.
ಚೆನ್ನಾಗೈತೆ.
ಸರ್ ಹೇಗಿತ್ತು? ಮೇಡಮ್ ಹೇಗಿತ್ತು?
ಅಷ್ಟೊಂದು ಇಷ್ಟ ಆಗಲಿಲ್ಲ.
ಸರ್ ಹೇಗಿತ್ತು?
ಪರವಾಗಿಲ್ಲ.
ಹೇಗಿತ್ತು?
ಚೆನ್ನಾಗಿಲ್ಲ. ಅವನೇ ಕುಂಡಿಸ್ ನೋಡ್ಬೇಕು, ಕತೆ ಮಾಡ್ದು ಅವನೇ ಕುಂಡಿಸ್ ನೋಡಿಸ್ಬೇಕು ನೀವು. ಏನು ಚೆನ್ನಾಗಿಲ್ಲ ಸರ್, ಏನು ಸ್ಟೋರಿ ಇಲ್ಲ.
ಗಾಡಿ ಓಡಿಸ್ಕೊಂಡು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಅಂತ ಒಂದು ಸಂದೇಶ ಚೆನ್ನಾಗೈತೆ. ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಿರ್ಬೇಕಂತ ಚೆನ್ನಾಗೈತೆ.
ಯೂತ್ ಹುಡುಗರು ನೋಡ್ಬೇಕಾದ್ರೆ.
ಆ ಡೈರೆಕ್ಷನ್ ಹೆಂಗೈತೆ?
ಡೈರೆಕ್ಷನ್ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ ಇದೆ, ಜೀವನದಲ್ಲಿ ತಿಳ್ಕೊಳ್ಬೇಕಾದ.
ಓಕೆ, ಶಿವಣ್ಣ ಅವ್ರ ಪಾತ್ರ ಹೇಗಿದೆ?
ಎಕ್ಸಲೆಂಟ್.
ಉಪೇಂದ್ರ ಅವ್ರದ್ದು?
ಉಪೇಂದ್ರ ಅವ್ರದ್ದು.
Okay, thank you.
ಎಲ್ಲರೂ ಅವ್ರವ್ರ ಪಾತ್ರನ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅರ್ಜುನ್ ಜನ್ಯ ಮ್ಯೂಸಿಕ್ಕು ಚೆನ್ನಾಗಿದೆ.